ತಮೇವ ಲೋಕಶಂಕರಂ ನಮಾಮಿ ಶಂಕರಂ ಗುರುಂ. ನಮಾಮಿ ಶಂಕರಂ ಗುರುಂ. ನಮಾಮಿ ಶಂಕರಂ ಗುರುಂ.
ವಿದ್ಯಾ ವಿನಯ ಸಂಪನ್ನಂ ವೀತರಾಗಂ ವಿವೇಕಿನಂ ವಂದೇ ವೇದಾಂತ ತತ್ವಜ್ಞಂ ವಿಧುಶೇಖರ ಭಾರತೀಂ. ಆತ್ಮೀಯರೆಲ್ಲರಿಗೂ ಪುಣ್ಯಭೂಮಿ ಶೃಂಗೇರಿ ಕಾರ್ಯಕ್ರಮದ ಇಂದಿನ ಸಂಚಿಕೆಗೆ ಆತ್ಮೀಯವಾದ ಸ್ವಾಗತ. ಇವತ್ತು ನಾವು ತಿಳ್ಕೊಳ್ಳೋದಿಕ್ಕೆ ಹೊರಟಿರುವಂತಹ ವಿಷಯ ತುಂಗಭದ್ರಾ ಮಾಹಾತ್ಮ್ಯ. ಕಳೆದ ಸಂಚಿಕೆಯಲ್ಲಿ ಶ್ರೀಮನ್ನಾರಾಯಣನು ಭೂದೇವಿಯನ್ನು ಹಿರಣ್ಯಾಕ್ಷನೆಂಬಂತಹ ರಾಕ್ಷಸನಿಂದ ರಕ್ಷಣೆ ಮಾಡಿ ತನ್ನ ದಂಷ್ಟ್ರಾಗಳಿಂದ, ಅಂದರೆ ಕೋರೆ ಹಲ್ಲುಗಳಿಂದ ಭೂಮಿಯನ್ನು ಉದ್ಧರಿಸಿ ಇಡೀ ಜಗತ್ತನ್ನು ಯಥಾಸ್ಥಿತಿಗೆ ತೆಗೆದುಕೊಂಡು ಬಂದಂತಹ ವಿಷಯವನ್ನು ತಿಳ್ಕೊಂಡ್ವಿ. ಹಾಗೆ ಆ ಸಂದರ್ಭದಲ್ಲಿ ವರಾಹನನ್ನು ಋಷಿ ಮುನಿಗಳೆಲ್ಲರೂ ಯಜ್ಞಸ್ವರೂಪಿಯಾಗಿ ನೋಡ್ತಾರೆ, ಸ್ತೋತ್ರವನ್ನು ಮಾಡ್ತಾರೆ. ಆ ಸ್ತೋತ್ರದ ಒಂದಷ್ಟು ಭಾಗಗಳನ್ನು ಕೂಡ ತಿಳ್ಕೊಂಡ್ವಿ. ಇವತ್ತಿನ ಈ ಸಂಚಿಕೆಯಲ್ಲಿ ನಾವು ಅದರ ಮುಂದುವರೆದ ಭಾಗವನ್ನು ತಿಳ್ಕೊಳ್ಳೋಣ. ಪ್ರಿಯ ಬಂಧುಗಳೇ, ವೇದವ್ಯಾಸರು ನಮಗೆ ದೊಡ್ಡ ಉಪಕಾರವನ್ನು ಮಾಡಿದ್ದಾರೆ. ವೇದ ವಿಭಾಗಗಳನ್ನು ಮಾಡಿಕೊಡುವಂತಹದ್ದು ಮಾತ್ರವಲ್ಲದೆ ಅಧ್ಯಾತ್ಮ ವಿದ್ಯೆಯಲ್ಲೇ ಅತ್ಯಂತ ಶ್ರೇಷ್ಠವಾದ ಗ್ರಂಥ ಅದು ಬ್ರಹ್ಮಸೂತ್ರಗಳು. ಅದನ್ನು ಕೂಡ ನಮಗೆ ದಯಪಾಲಿಸಿರುವಂತಹ ದೊಡ್ಡ ಕೆಲಸವನ್ನು ವೇದವ್ಯಾಸರು ಮಾಡಿದ್ದಾರೆ. ಹಾಗೆ 18 ಪುರಾಣಗಳನ್ನು ಕೂಡ ರಚನೆ ಮಾಡಿದಂತಹವರು ಅವರೇ. ಇದರಲ್ಲಿ ಬ್ರಹ್ಮಾಂಡ ಪುರಾಣ ಅಂತ ಒಂದು ಪುರಾಣ. ಆ ಬ್ರಹ್ಮಾಂಡ ಪುರಾಣದಲ್ಲಿ ವಿಶೇಷವಾಗಿ ಕೃಷ್ಣ ಮತ್ತು ಯುಧಿಷ್ಠಿರನ ಸಂವಾದ ರೂಪವಾದಂತಹ ಒಂದು ಭಾಗದಲ್ಲಿ ತುಂಗಭದ್ರಾ ಮಾಹಾತ್ಮ್ಯ ಅಂತ ಒಂದು ಚಿಕ್ಕದಾದಂತಹ ಆದರೆ ಅತ್ಯಂತ ಒಳ್ಳೆಯ ಮಾಹಿತಿಯನ್ನು ಒಳಗೊಂಡಂತಹ ಒಂದು ಭಾಗ ನಮಗೆ ಸಿಗತ್ತೆ. ಅದರಲ್ಲಿ ಹೇಳ್ತಾರೆ, ಈ ಪರಮಾತ್ಮ ವರಾಹರೂಪಿಯಾದಂತಹ ಮಹಾವಿಷ್ಣು ಆಸ್ಥಾಯ ದೇಹಂ ಜಗತಾಮಧೀಶಃ ಕ್ರೋಡಸ್ಯ ಚಾಂತರ್ಜಲಧೇರ್ಜಲೇ ಚ ವಿಮೃಜ್ಯ ಭೂಮಿಂ ಧನುಜಂ ನಿಹತ್ಯ ಗೋತ್ರಾಂ ಗೃಹೀತ್ವಾ ಪುನರಾಜಗಾಮ. ವರಾಹರೂಪಿಯಾದ ಪರಮಾತ್ಮ ಹಿರಣ್ಯಾಕ್ಷನೆಂಬಂತಹ ರಾಕ್ಷಸನನ್ನು ಸಂಹಾರ ಮಾಡಿ ಭೂಮಿಯನ್ನು ಉದ್ಧರಿಸಿ ಸಮುದ್ರದ ಮೇಲಿಗೆ ಅದನ್ನು ತೆಗೆದುಕೊಂಡು ಬಂದ. ಆಮೇಲೆ ತನ್ನ ಜಾಗದಲ್ಲಿ ಭೂಮಿಯನ್ನು ಇಟ್ಟನಂತೆ. ನಿಕ್ಷಿಪ್ಯ ಭೂಮಿಂ ಜಲದೌ ಯಥಾವತ್ ಶ್ರಮಾನ್ವಿತಃ ವೇದಗಿರಿಂ ಜಗಾಮ. ಎಲ್ಲಿ ಭೂಮಿಯನ್ನು ಸ್ಥಾಪನೆ ಮಾಡಬೇಕೋ ಸ್ಥಾಪನೆ ಮಾಡಿ ಅದಕ್ಕೆ ಬೇಕಾಗಿರುವಂತಹ ಯಾವ ರಕ್ಷಣೆ ಕೊಡಬೇಕೋ ಕೊಟ್ಟ ನಂತರದಲ್ಲಿ ಆ ಹಿರಣ್ಯಾಕ್ಷನನ್ನು ಸಂಹಾರ ಮಾಡಿದ ಶ್ರಮ ಆಗಿತ್ತು, ಅದನ್ನು ತೀರಿಸ್ಕೊಳ್ಳೋದಿಕ್ಕೆ ವೇದಗಿರಿ ಎಂಬ ಜಾಗಕ್ಕೆ ಬಂದ. ಅಲ್ಲಿ ಏನಾಯ್ತಂತೆ ಅಂದರು, ಆತ ಕೂತಿದ ಕೂಡಲೇ ತನ್ನ ಶರೀರದಿಂದ ಸ್ವೇದ ಹೊರಗೆ ಬಂತು. ಅಂದರೆ ಆತ ಕೂತ್ಕೊಂಡು ಶ್ರಮವನ್ನು ತೀರಿಸ್ಕೊಳ್ತಾ ಇದ್ದ ವೇದಗಿರಿಯಲ್ಲಿ. ಆಗ ಶರೀರದಲ್ಲಿ ಬೆವರು ಉತ್ಪತ್ತಿಯಾಯಿತು. ತಸ್ಯಾಂಗಜ ಸ್ವೇದ ಜಲಂ ಪ್ರಭೂತಂ ದಂಷ್ಟ್ರಾಸೃತಂ ಪುಣ್ಯನದೀ ಬಭೂವ. ಆಗ ಆತ ಹಿಂಗೆ ಕೂತ್ಕೊಂಡು ತನ್ನ ಸುಸ್ತನ್ನು ತೀರಿಸ್ಕೊಳ್ತಾ ಇದ್ದಂತೆ ಇಡೀ ಶರೀರದಲ್ಲಿ ಉತ್ಪತ್ತಿಯಾದ ಆ ಬೆವರು ದಂಷ್ಟ್ರಾಗಳಿಂದ ಕೆಳಗೆ ಜಾರಿ ಬಿತ್ತು. ಅದೇ ನದಿಯಾಗಿ ಹೊರಗೆ ಬಂತು. ಆ ನದಿ ಯಾವ ರೀತಿಯಾಗಿ ಬಂತು ಅಂದರು, ವಾರಾಹ ವಾಮದಂಷ್ಟ್ರಾತ್ತು ತುಂಗಾ ತುಂಗಫಲಪ್ರದ ಸಮುದ್ಭೂತ ನೃಪಶ್ರೇಷ್ಠ ಭದ್ರಾ ದಕ್ಷಿಣ ದಂಷ್ಟ್ರತಃ.
ಕೃಷ್ಣ ಹೇಳ್ತಾ ಇದ್ದಾನೆ, ರಾಜ ಯುಧಿಷ್ಠಿರ ಕೇಳಿಸ್ಕೋ, ಎಡ ಮತ್ತು ಬಲ ದಂಷ್ಟ್ರಗಳಿಂದ ಎರಡು ನದಿಗಳಾಗಿ ಆ ಬೆವರು ಬಂತು. ವಾಮ ಅಂದರೆ ಎಡಭಾಗದ ದಂಷ್ಟ್ರದಿಂದ ಅತ್ಯಂತ ಉತ್ಕೃಷ್ಟವಾದ ಫಲಗಳನ್ನು ಕೊಡ್ತಕ್ಕಂತಹ ತುಂಗಾ ಎಂಬಂತಹ ಹೆಸರುಳ್ಳ ನದಿಯು ಬಂತು. ಹಾಗೆಯೇ ಬಲಭಾಗದಿಂದ ಭದ್ರಾ ಎಂಬಂತಹ ನದಿಯು ಬಂತು. ನದೀ ರೂಪದಲ್ಲಿ ಅಂದರೆ ಇದೆರಡೂ ಒಂದೇ ಆಗಿದ್ದರೂ ಎರಡು ಭಾಗಗಳಾಗಿ ಹೊರಗೆ ಬಂತು. ಒಂದಕ್ಕೆ ಹೆಸರು ತುಂಗಾ, ಇನ್ನೊಂದಕ್ಕೆ ಭದ್ರಾ. ಎರಡೂ ಸೇರಿಕೊಂಡೇ ನಾವು ತುಂಗಭದ್ರಾ ಅಂತ ವ್ಯವಹರಿಸ್ತಾ ಇರ್ತೀವಿ. ವಾರಾಹ ವಾಮದಂಷ್ಟ್ರಾತ್ತು ತುಂಗಾ ತುಂಗಫಲಪ್ರದ ಸಮುದ್ಭೂತ ನೃಪಶ್ರೇಷ್ಠ ಭದ್ರಾ ದಕ್ಷಿಣದಂಷ್ಟ್ರತಃ. ಇಲ್ಲಿ ಇದನ್ನು ಎರಡನ್ನೂ ಸೇರಿಸ್ಕೊಂಡು ತುಂಗಭದ್ರಾಂ ಸುರಾಃ ಪ್ರೋಚುಹು. ಸುರಾಹ ದೇವತೆಗಳು ತುಂಗಭದ್ರಾ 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 ಅಂತ ಆ ಒಂದು ನದಿಯನ್ನು ಕರೆಯೋದಕ್ಕೆ ಪ್ರಾರಂಭ ಮಾಡಿದ್ರಂತೆ. ಅದು ಎರಡೂ ಏಕಾ ಒಂದೇ, ಏಕೈವೇತಿ ನೃಪೋತ್ತಮ ತುಂಗಾ ನಾರಾಯಣ ಸಾಕ್ಷಾತ್ ಭದ್ರಾ ದೇವೋ ಮಹೇಶ್ವರ. ಪರಮೇಶ್ವರ ಮತ್ತು ವಿಷ್ಣು ನಮ್ಮಲ್ಲಿ ಬೇರೆ ಬೇರೆ ಅಂತ ಭೇದ ಬುದ್ಧಿಯನ್ನು ಮಾಡಬಾರ್ದು ಅಲ್ವಾ? ನಾವು ಜಗದ್ಗುರು ಶ್ರೀಮದ್ ಅಭಿನವ ವಿದ್ಯಾತೀರ್ಥ ಮಹಾಸ್ವಾಮಿಗಳವರ ಅಷ್ಟೋತ್ತರದಲ್ಲಿ ಒಂದು ನಾಮವನ್ನು ನಮ್ಮ ಮಹಾಸನ್ನಿಧಾನಗಳವರು ಹಾಕಿರುವಂತಹದ್ದನ್ನು ಹೇಳ್ತಾ ಪೂಜಿಸ್ತೀವಿ. ಹೇಗೆ? ಶ್ರೀಶೇಷ ಭೇದರಹಿತಾಯ ನಮಃ. ನಮ್ಮ ಗುರುಗಳು ಶ್ರೀಶ ಮತ್ತು ಈಶ. ಶ್ರೀಶ ಅಂದರೆ ಮಹಾಲಕ್ಷ್ಮಿಯ ಪತಿಯಾದ ವಿಷ್ಣು, ಈಶ ಅಂದರೆ ಪರಮೇಶ್ವರ. ಇವರಿಬ್ಬರಿಗೂ ಭೇದ ಬುದ್ಧಿ ಇಲ್ಲದೆ ಪೂಜಿಸ್ತಾ ಇದ್ದರು. ಹಾಗಾಗಿಯೋ ಏನೋ ನಾವು ಈ ತುಂಗಭದ್ರಾ ನದಿ ತೀರದಲ್ಲಿ ಅನೇಕ ಕಡೆಗಳಲ್ಲಿ ವಿಷ್ಣು ದೇವಸ್ಥಾನಗಳನ್ನು ನೋಡ್ತೀವಿ, ಹಾಗೆ ಪರಮೇಶ್ವರನ ದೇವಸ್ಥಾನಗಳನ್ನು ನೋಡ್ತೀವಿ. ಅಷ್ಟು ಮಾತ್ರವಲ್ಲ, ತುಂಗಭದ್ರಾ ನದಿ ದಂಡೆಯಲ್ಲಿ ತುಂಬ ಹೆಸರಾಂತ ದೇವಾಲಯ ನಮ್ಮ ಕರ್ನಾಟಕದಲ್ಲಿರುವಂಥದ್ದನ್ನು ನಾವು ನೋಡ್ತೀವಿ, ಅದು ಹರಿಹರ ಕ್ಷೇತ್ರ.
ದಾವಣಗೆರೆ ಹತ್ರ ಬರುವಂತಹ ಹರಿಹರ ಅಂತಲೇ ಅದಕ್ಕೆ ಆ ಊರಿಗೆ ಹೆಸರೇ ಅದು ಹರಿಹರ, ಹರಿಹರ ಕ್ಷೇತ್ರ. ಅಲ್ಲಿ ನಾವು ನೋಡ್ತೀವಿ ಪರಮೇಶ್ವರ ಮತ್ತು ಮಹಾವಿಷ್ಣು ಒಂದೇ ಮೂರ್ತಿಯಲ್ಲಿ ಕಂಗೊಳಿಸುವಂತಹದ್ದು. ಇದಕ್ಕೆ ಏನು ಹಿನ್ನೆಲೆ ಇರಬಹುದು ಅಂತ ನಾವು ನೋಡೋದಾದರೆ, ಯಾವ ರೀತಿ ಪರಮೇಶ್ವರನಿಗೂ ಮತ್ತು ವಿಷ್ಣುವಿಗೂ ಭೇದವಿಲ್ಲವೋ ಹಾಗೆ ತುಂಗೆಗೂ ಮತ್ತು ಭದ್ರೆಗೂ ಭೇದವಿಲ್ಲ, ಭೇದ ಮಾಡಬಾರದು. ಹಾಗಾಗಿಯೇ ತುಂಗಾ ನಾರಾಯಣ ಸಾಕ್ಷಾತ್, ತುಂಗಾ ಅನ್ನುವಂತಹವಳು ನಾರಾಯಣ ಸ್ವರೂಪಿ ಅಥವಾ ಸ್ವರೂಪಿಣಿ. ಹಾಗೆಯೇ ಭದ್ರಾದೇವೋ ಮಹೇಶ್ವರ, ಭದ್ರಾ ನದಿಯು ಏನು ಪರಮೇಶ್ವರನ ಸ್ವರೂಪಿಣಿ. ಹಾಗಾಗಿಯೇ ಭೇದಂ ತಯೋಹೋ ಯಃ ಕುರುತೆ ಭೇದಕಾರಿ ವ್ರಜತ್ಯಧಃ, ಅವನು ಪಾಪಿಯಾಗಿ ಕೆಳಗೆ ಬೀಳ್ತಾನೆ. ಯಾರು ಭೇದವನ್ನು ಮಾಡ್ತಾನೋ ಅವನು ಪಾಪಿ ಆಗ್ತಾನೆ ಅಂತ ಶಾಸ್ತ್ರ ಹೇಳುತ್ತೆ ನಮಗೆ. ಇಲ್ಲಿ ತುಂಗಾ ಮತ್ತು ಭದ್ರಾ ಅನ್ನುವಂತಹ ಎರಡು ಹೆಸರುಗಳನ್ನು ನಾವು ನೋಡೋದಾದರೆ, ತುಂಗಾ ಅಂದರೆ ಏನು ಅಂದರೆ ಔನ್ನತ್ಯ ಅಂತ ಅದರ ಅರ್ಥ. ಉನ್ನತವಾದದ್ದು, ತುಂಬ ಎತ್ತರವಾದದ್ದು ಅಂತ ಅರ್ಥ. ಇನ್ನು ಭದ್ರಾ ಅಂತ ನಾವು ನೋಡೋದಾದರೆ, ಭದ್ರಾ ಅನ್ನುವ ಶಬ್ದಕ್ಕೆ ಮಂಗಳ ಅಂತ ಒಂದು ಅರ್ಥ. ಅಮರಕೋಶದಲ್ಲಿ ನಮಗೆ ಭದ್ರಾ ಅನ್ನುವ ಶಬ್ದ ಎಲ್ಲಿ ಬಂದಿದೆ ಅಂದರೆ ಮಂಗಳಕರವಾದದ್ದು, ಶ್ರೇಯಸ್ಸು ಅನ್ನುವ ಅರ್ಥದಲ್ಲಿ ಬಂದಿದೆ. ಅಂದರೆ ತುಂಗಭದ್ರಾ ಅಂದರೆ ನಮಗೆ ಔನ್ನತ್ಯವನ್ನು ಮತ್ತು ಮಂಗಳತ್ವವನ್ನು ಎರಡನ್ನೂ ಪ್ರಸಾದಿಸುವಂತಹ ಒಂದು ನದಿಯಾಗಿ ಆ ತುಂಗಭದ್ರಾ ನದಿಯು ನಮಗೆ ಸಜೀವವಾದಂತಹ ಪೆರನಿಯಲ್ ರಿವರ್ ಅಂತ ಕರೀತಾರೆ. 365 ದಿವಸಗಳೂ ನಮಗೆ ನೀರನ್ನು ಕೊಟ್ಟು, ಆಶ್ರಯವನ್ನು ಕೊಟ್ಟು, ಬಗೆ ಬಗೆಯಾದಂತಹ ಫಲಗಳನ್ನು ಕೊಟ್ಟು ಕಾಪಾಡ್ತಾ ಇರ್ತಾಳಂತೆ. ಮತ್ತು ಇನ್ನು ಮುಂದಕ್ಕೆ ಇದರಲ್ಲೇ ನಮಗೆ ಹೇಳ್ತಾರೆ ನೋಡಿ, ಗಂಗಾ ನದಿ ಇದೆಯಲ್ಲ, ಗಂಗಾ ನದಿ ಎಲ್ಲಿಂದ ಉತ್ಪತ್ತಿಯಾಯಿತು ಅಂತ ಹೇಳಿದರೆ ಪರಮಾತ್ಮ ಮಹಾವಿಷ್ಣುವಿನ ಪಾದದಿಂದ ಉತ್ಪತ್ತಿಯಾದಳು ಗಂಗೆ. ಈ ಗಂಗೆ ಪಾದದಲ್ಲಿ ಉತ್ಪತ್ತಿಯಾಗಿ ಲೋಕದಲ್ಲಿರುವ ಪಾಪಗಳನ್ನೆಲ್ಲವನ್ನ ಕಳೆದರೆ ಇನ್ನು ಇಡೀ ಶರೀರದಲ್ಲಿ ಉತ್ಪತ್ತಿಯಾದಂತಹ ಈ ನದಿಯು ಹೊರಗೆ ಬಂದಿದ್ದು ದಂಷ್ಟ್ರದಿಂದ. ಆದರೆ ಇಡೀ ಆ ಪರಮಾತ್ಮನ ಯಾವ ಒಂದು ಸ್ವೇದವಿತ್ತೋ ಅದು ಜಾರಿದ್ದು ದಂಷ್ಟ್ರಗಳಿಂದ. ಇನ್ನು ಇದಕ್ಕೆ ಇನ್ನೆಷ್ಟು ಫಲವನ್ನು ಕೊಡ್ತಕ್ಕಂತಹ ಒಂದು ಶಕ್ತಿ ಇದೆ ಅನ್ನುವಂತಹ ಒಂದು ಚರ್ಚೆ. ಪಾದಜ ಜಾಹ್ನವೀ ಪ್ರೋಕ್ತ ಹರೇಹೇ ಭೂಪ ಸರಿದ್ವರ ಸರ್ವಾಂಗಜಾಚ ವಾರಾಹಿ. ಅವಳು ಏನು ಮಾಡ್ತಾಳಂತೆ ಅಂದರು, ಪಾಪಹ ಅಂತ ಅವಳಿಗೆ ಹೆಸರು, ಪಾಪವನ್ನು ಹೋಗಲಾಡಿಸುವವಳು. ಪಾಪಹ ಇತಿ ಕಿಂ ಅದ್ಭುತಂ, ಪಾಪಹೇತಿ ಕಿಮದ್ಭುತಂ. ಪಾಪಹ ಇತಿ, ಅವಳಿಗೆ ಪಾಪಹ ಅಂತ ಹೆಸರು. ಮತ್ತು ಅವಳು ಗಂಗೆಯಷ್ಟೇ ಅತ್ಯಂತವಾದಂತಹ ಪುನೀತಳಾದವಳು ಅಂತ ಇದರಲ್ಲಿ ನಮಗೆ ಹೇಳ್ತಾ ಇದ್ದಾರೆ. ದರ್ಶನಾತ್ ಸ್ಪರ್ಶನಾತ್ ಪಾನಾತ್ ಪಾಪಃ ಪರಿಕೀರ್ತಿತ ಸ್ನಾನಜಂ ನೃಪಶಾರ್ದೂಲ ಫಲಂ ವಕ್ತುಂ ನ ಶಕ್ಯತೆ. ದರ್ಶನಾತ್, ಈ ತುಂಗಾ ನದಿಯ ದರ್ಶನದಿಂದಲೇ ಪಾಪ ವಿಮೋಚನೆ. ಇನ್ನು ಅದನ್ನು ಹೋಗಿ ಅಲ್ಲಿ ಸ್ನಾನಾದಿಗಳನ್ನು ಮಾಡಿ ಆಚಮನಾದಿಗಳನ್ನು ಮಾಡೋದರಿಂದ ಸ್ಪರ್ಶನಾತ್, ಆ ನದಿಯ ಜಲದ ಸ್ಪರ್ಶ ಅಂದರೆ ಏನು? ಸ್ನಾನಾದಿಗಳನ್ನು ಮಾಡುವುದು ಅಂತರ್ಥ. ಈ ಸ್ನಾನಾದಿಗಳನ್ನು ಮಾಡೋದರಿಂದ ಇನ್ನು ಹೇಳೋದೇನಿದೆ? ದರ್ಶನಾತ್, ಸ್ಪರ್ಶನಾತ್ ಮತ್ತು ಪಾನಾತ್. ನಮಗೆ ತುಂಬ ಅದ್ಭುತವಾದಂತಹ ಒಂದು ಮಾತಿದೆ ಸಂಸ್ಕೃತದಲ್ಲಿ, ಒಂದು ವಾಕ್ಯ ಹೇಳ್ತಾರೆ, ತುಂಗಾ ಪಾನಂ ಗಂಗಾ ಸ್ನಾನಂ ಅಂತ. ಗಂಗೆಯಲ್ಲಿ ಸ್ನಾನ ಮಾಡಿದರೆ ನಮ್ಮ ಪಾಪಗಳು ಹೋಗುತ್ತೆ. ತುಂಗಾ ನದಿಯ ನೀರಿನ ಆ ಒಂದು ಪಾನದಿಂದ ನಮಗೆ ಪಾಪಗಳು ಹೊರಟೋಗತ್ತೆ. ಅಷ್ಟು ಮಾತ್ರ ಅಲ್ಲ, ಆ ಜಲದಲ್ಲಿಯೂ ಅಷ್ಟೇ ವಿಶೇಷವಾದಂತಹ ಅನೇಕ ವಿಧವಾದ ಔಷಧೀಯ ಗುಣಗಳೂ ಕೂಡ ಇದೆ ಅಂತ ಅನೇಕ ಕಡೆಗಳಲ್ಲಿ ನಾವು ನೋಡ್ತೀವಿ. ಅದಕ್ಕೊಂದು ಚಿಕ್ಕ ಉದಾಹರಣೆ, ಇದು ನೀವೆಲ್ಲರೂ ಅನುಭವದಲ್ಲೂ ತಂದ್ಕೊಂಡಿರ್ತೀರಿ. ನಾವು ಶೃಂಗೇರಿಯಲ್ಲಿ ಶಾರದಾ ಪ್ರಸಾದ ಅಂತ ಹೇಳಿ ಒಂದು ಜಾಗದಲ್ಲಿ ಭೋಜನವನ್ನು, ಅಮ್ಮನವರ ಪ್ರಸಾದವನ್ನು ನಮಗೆ ಉಣಬಡಿಸ್ತಾರೆ. ವಿಸ್ತಾರವಾದಂತಹ ಸಾವಿರಾರು ಜನ ಕೂತ್ಕೊಂಡು ಭೋಜನವನ್ನು ಮಾಡುವಂತಹ ಜಾಗ ಅದು. ಆ ಭೋಜನಾಲಯದಲ್ಲಿ ಒಂದು ವಿಶೇಷತೆ ಏನು ಗೊತ್ತಾ? ಆ ಭೋಜನಾಲಯ ನಮಗೆ ಒಂದು ಒಳ್ಳೆಯ ಆರ್ಕಿಟೆಕ್ಚರಲಿ ಅಂದರೆ ಆ ಒಂದು ನಿರ್ಮಾಣ ವಿನ್ಯಾಸದಲ್ಲಿಯೂ ಒಂದು ಮಹತ್ವ ಇದೆ. ಏನು ಅಂದರೆ ಮಧ್ಯದಲ್ಲಿ ಕಂಬಗಳಿಲ್ಲ.
ಆದರೆ ಅಷ್ಟು ಸ್ಪ್ಯಾನ್, ದೊಡ್ಡ ಸ್ಪ್ಯಾನ್, ಅಷ್ಟು ವಿಸ್ತಾರವಾಗಿ ಅದನ್ನು ಕಟ್ಟಿದ್ದಾರೆ. ಅದು ಗುರುಗಳ ಒಂದು ದೊಡ್ಡದಾದಂಥ ಅನುಗ್ರಹ, ಶಾರದಾಮ್ಮನವರ ಸಾನ್ನಿಧ್ಯದ ಪ್ರಭಾವ. ಅಲ್ಲಿ ನೀವು ನೋಡಿ, ನಮಗೆ ತಟ್ಟೆ ಹಾಕ್ತಾರೆ, ಪಾಯಸವನ್ನು ಬಡಿಸ್ತಾರೆ, ಇನ್ನೇನೋ ಪದಾರ್ಥಗಳನ್ನೆಲ್ಲ ಬಡಿಸಿದ್ರ ಮೇಲೆ ಅನ್ನವನ್ನು ತಗೊಂಡು ಬಂದು ಹಿಂಗೆ ಜಾರಿಸ್ತಾರೆ ಅಥವಾ ಹಿಂಗೆ ಎತ್ತಿ ಹಿಂಗೆ ಹಾಕ್ತಾರೆ. ನೋಡಿದ್ರೆ ಒಂದು ಬೆಟ್ಟ ಬಿದ್ದಂಗೆ ಬೀಳುತ್ತೆ. ನಾವು ಮನೆಯಲ್ಲಿ ಖಂಡಿತವಾಗಿಯೂ ಹಂಗೆ ಊಟ ಮಾಡ್ತೀವ? ಎಷ್ಟು ಸರ್ತಿ ಬರುತ್ತೋ ಅನ್ನ ಅಷ್ಟು ಸರ್ತಿ ನಾವು ಊಟ ಮಾಡ್ತೀವಲ್ಲಿ. ಊಟ ಮಾಡಿ ಕೈ ತೊಳೆದು ಭುಕ್ತಾಯಾಸವನ್ನು ಸ್ವಲ್ಪ ಮಟ್ಟಿಗೆ ತೀರಿಸ್ಕೊಂಡು ನಾವು ತಿರುಗಿ 5 ಗಂಟೆ 5:30ಗೆ ನೋಡಿದ್ರೆ ಹಸಿವೆ ಆಗತ್ತೆ ಮತ್ತೆ. ಅಂದರೆ ಅಷ್ಟು ಜೀರ್ಣಕಾರಿಯಾದಂತಹದ್ದು ಆ ನದಿಯ ನೀರು ಅಂತ ಕೂಡ ನಾವು ಅರ್ಥೈಸಬಹುದು. ಅಲ್ಲಿರುವಂತಹ ಒಂದೊಂದು ವಸ್ತುವೂ ಕೂಡ ಅತ್ಯಂತ ಮಹತ್ವದಿಂದ ಕೂಡಿದೆ. ಪ್ರಿಯ ಬಂಧುಗಳೇ, ಈ ತುಂಗಾ ಪಾನ ಅಷ್ಟು ವಿಶೇಷವಾದದ್ದು. ಸಿಹಿ ಎಂದರೆ ಅದು ಕಲ್ಸಕ್ಕರೆ ಬಾಯಲ್ಲಿ ಇಟ್ಕೊಳ್ಳುವ ರೀತಿಯಲ್ಲಿ ಅಷ್ಟು ಪುಣ್ಯತಮವಾದಂತಹ ನೀರು ನಮಗೆ ಆ ತುಂಗಭದ್ರಾ ದೇವಿ ನಮಗೆ ನೀಡ್ತಾಳೆ. ದರ್ಶನಾತ್ ಸ್ಪರ್ಶನಾತ್ ಪಾನಾತ್ ಪಾಪಃ ಪರಿಕೀರ್ತಿತ ಸ್ನಾನಜಂ ನರಶಾರ್ದೂಲ ಫಲಂ ವಕ್ತುಂ ನ ಶಕ್ಯತೆ. ನೀನು ನೀರನ್ನು ಮುಟ್ಟಿದ್ರೆ ಸಾಕು, ನೀರನ್ನು ನೋಡಿದ್ರೆ ಸಾಕು, ನೀರನ್ನು ಕುಡಿದ್ರೆ ಸಾಕು, ನಿನ್ನ ಪಾಪ ಹೋಯಿತು. ಇನ್ನು ವೇದೋಕ್ತವಾದ ವಿಧಿವಿಧಾನಗಳಿಂದ ನೀನು ಅದರಲ್ಲಿ ಸ್ನಾನ ಮಾಡಿದರೆ ಅದರ ಫಲ ಏನು ಹೇಳೋದಪ್ಪ, ತುಂಬ ದೊಡ್ಡ ಫಲವನ್ನು ಕೊಡುತ್ತೆ ಅದು. ತತಃ ಪ್ರದೃಶ್ಯತೆ ಭೂಪ ಋಷ್ಯಶೃಂಗ ಮುನೇರ್ವನಂ ಅಂತ ಅಲ್ಲಿ ಮುಂದಕ್ಕೆ ಹೋಗುತ್ತೆ. ಅದನ್ನು ಮುಂದಿನ ಸಂಚಿಕೆಗಳಲ್ಲಿ ನಾನು ಹೇಳ್ತೀನಿ. ಇಂತಹ ವಿಭಾಂಡಕ ಮಹರ್ಷಿಗಳು ಅದ್ಭುತವಾದಂತಹ ಈ ತುಂಗಾ ತೀರದಲ್ಲಿ ಬಂದು ತಪಸ್ಸನ್ನು ಮಾಡ್ತಾರೆ. ಈ ತುಂಗಾ ನದಿಯ ಮಹತ್ವ ನಮಗೆ ತುಂಗಾ ನದಿಯಲ್ಲಿ ಇತ್ತೀಚೆಗೆ ತಾನೇ ಪುಷ್ಕರಗಳು ಆಯಿತು. ಆ ಸಂದರ್ಭದಲ್ಲಿ ಈ ಮಾಹಿತಿಗಳೆಲ್ಲ ಆಗಿಂದಾಗೆ ಎಷ್ಟೋ ಜನ ಮಹಾತ್ಮರು ನಮಗೆ ಹೇಳಿದರು. ಮಕರ ರಾಶಿಯಲ್ಲಿ ಗುರು ಬಂದಂತಹ ಸಂದರ್ಭದಲ್ಲಿ ಈ ತುಂಗಾ ನದಿಯ ಪುಷ್ಕರಗಳು ಆಗತ್ತೆ. 12 ದಿವಸಗಳ ಕಾಲ ಅತ್ಯದ್ಭುತವಾದ ರೀತಿಯಲ್ಲಿ ಈ ಒಂದು ಪುಷ್ಕರಗಳಾದ ಸಂದರ್ಭದಲ್ಲಿ ಈ ಮಾಹಿತಿಗಳೆಲ್ಲ ಹೊರಗೆ ಬಂತು. ಇದೆಲ್ಲವನ್ನು ಕೂಡ ಜನಸಾಮಾನ್ಯರಿಗೆ ಕೊಡಬೇಕು ಅನ್ನುವಂತಹ ಏಕೈಕ ದೊಡ್ಡದಾದಂತಹ ಒಂದು ಅನುಗ್ರಹ ನಮ್ಮ ಗುರುಗಳದು. ಅದಕ್ಕಾಗಿ ಇದೆಲ್ಲವನ್ನು ನೀವು ಜನರಿಗೆ ಮುಟ್ಟಿಸುವಂತಹ ಕೆಲಸ ಮಾಡಿರಿ ಅಂತ ಹೇಳಿ ಆದೇಶದ ಮೇಲೆ ಈ ಕಾರ್ಯಕ್ರಮ ನಡೀತಾ ಇದೆ. ಪ್ರಿಯ ಬಂಧುಗಳೇ, ಇನ್ನಷ್ಟು ತುಂಗಭದ್ರೆಯ ವಿಷಯದಲ್ಲಿ ನಾವು ಮಾಹಿತಿಗಳನ್ನು ಪಡೆದು ಅಲ್ಲಿಂದ ಮುಂದಕ್ಕೆ ಆ ವಿಭಾಂಡಕ ಮಹರ್ಷಿಗಳು ಇಲ್ಲಿ ಬಂದು ಏನನ್ನು ಮಾಡಿದರು, ಅವರು ತಪಸ್ಸು ಮಾಡಿದಂತಹ ಪ್ರಭಾವದಿಂದ ಏನಾಯಿತು ಅನ್ನುವಂತಹ ಮಾಹಿತಿಗಳನ್ನೆಲ್ಲ ಮುಂಬರುವಂತಹ ಒಂದು ಸಂಚಿಕೆಯಲ್ಲಿ ನಾವು ನೋಡೋಣ ಅಂತ ಹೇಳ್ತಾ ಇವತ್ತಿನ ಈ ವಾಕ್ಕುಸುಮಗಳನ್ನು ಉಭಯ ಶ್ರೀಗಳವರ ಪಾದಾರವಿಂದಗಳಲ್ಲಿ ಸಮರ್ಪಣೆ ಮಾಡ್ತಾ ಶ್ರೀ ಸದ್ಗುರು ಚರಣಾರವಿಂದಾರ್ಪಣಮಸ್ತು.
ನಮಾಮಿ ಶಂಕರಂ ಗುರುಂ.